ತುಂಬಾ ಸುಂದರವಾದ ಕೇಶವನ ವಿಗ್ರಹ. ಕೇಶವ, ಚನ್ನಕೇಶವ ಅಂದ್ರೆ ಅವನು ಅಲಂಕಾರ ಪ್ರಿಯ. ಕೋಟೆಯ ಬಾಗಿಲುಗಳನ್ನ, ಹೆಬ್ಬಾಗಿಲುಗಳನ್ನ, ಹೆಬ್ಬಾಗಿಲಲ್ಲಿರ್ತಕ್ಕಂಥ ಕಲ್ಲುಗಳನ್ನ,
ಈಗ ನಾವು ನೋಡ್ತಾ ಇದ್ದೀವಲ್ಲ, ಇದು ಕರುಗಲ್ಲು ಅಂತ ಕರಿತೀವಿ.
ನೀರಿನ ದೊಣೆ. ನಮ್ಮ ಹಿಂದಿನ ಕಾಲದ ಜನ ದನಗಳಿಗೆ ನೀರು ಕುಡಿಸ್ಲಿಕ್ಕೆ ಕೇಶವನ ಭಗ್ನ ವಿಗ್ರಹ. ಬಳಪದ ಕಲ್ಲು ತುಂಬಾ ಸ್ಮೂತ್ ಇರುತ್ತೆ ನೋಡಿ. ನೋಡಿ, ಕೈಲಿ ಕೂಡ ಮುರಿಬಹುದು.
ಇಮ್ಮಡಿ ವೀರಬಲ್ಲಾಳನ ಕಾಲದಲ್ಲಿ ಶ್ರೀಕರಣದ ಹೆಗ್ಗಡೆ ಎರೆಯಣ್ಣನ ಈ ಊರನ್ನು ಸರ್ವಬಾಧವಾಗಿ ಪಡೆದು ಇದನ್ನು ನರಸಿಂಹರಾಜಪುರ ಅಗ್ರಹಾರವನ್ನು ಮಾಡಿದ್ದ. ಬಹುಶಃ ಈಗ ನಾವು ನೋಡಲು ಹೋಗ್ತಿರುವಂಥ ಒಂದು ವೈಷ್ಣವ ದೇವಾಲಯದ ಈ ಸುತ್ತಮುತ್ತ ಜಾಗವೇ ಹಿಂದೆ ಅಗ್ರಹಾರ ಆಗಿರುವ ಸಾಧ್ಯತೆಗಳು ಇದೆ. ಬನ್ನಿ ನೋಡೋಣ ಊರಿನ ಒಂದು ಮನೆಗಳನ್ನು, ಹಾಗೆ ಅಗ್ರಹಾರವಾಗಿದ್ದಂಥ ಪ್ರದೇಶಗಳನ್ನು ಹಾಗೆ ನೋಡೋಣ. ಸ್ನೇಹಿತರೆ, ಇದೊಂದು ಪ್ರಾಚೀನ ಅಗ್ರಹಾರವಾಗಿತ್ತು. ಹೊಯ್ಸಳರ ಕಾಲದ ಒಂದು ಪ್ರಾಚೀನ ಅಗ್ರಹಾರ ಕೇಂದ್ರ ಇದು. ಇವತ್ತಿಗೂ ಈ ವೈಷ್ಣವ ದೇವಾಲಯದ ಸುತ್ತಮುತ್ತ ಹಲವಾರು ಬ್ರಾಹ್ಮಣ ಕುಟುಂಬಗಳು ಇವತ್ತಿಗೂ ನೆಲೆ ನಿಂತಿವೆ. ಇದೊಂದು ಸುಮಾರು 850 ವರ್ಷಗಳ ಕಾಲ ಹಿಂದಿನ ಒಂದು ಪ್ರಾಚೀನ ಅಗ್ರಹಾರ. ಇಲ್ಲಿ ನಮ್ಮ ಮುಂದೆ ವೈಷ್ಣವ ದೇವಾಲಯ ಇದೆ. ಸದ್ಯಕ್ಕೆ ಬೀಗ ಹಾಕಿದೆ. ಈಗ ಇದು ಒಂದಷ್ಟು ಜೀರ್ಣೋದ್ಧಾರ ಕಾರ್ಯಗಳು ಮಾಡಿ ನವೀಕರಣಗೊಳಿಸಲಾಗಿದೆ. ಈಗ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಸುಮಾರು ಒಂದು 3-4 ಮನೆ ಇವತ್ತಿಗೂ ಬ್ರಾಹ್ಮಣ ಸಮುದಾಯಗಳು ನೆಲೆ ನಿಂತಿವೆ. ಅಂದರೆ ಈ ಒಂದು ಅಗ್ರಹಾರಕ್ಕೆ ಸುಮಾರು 850 ವರ್ಷಗಳ ಕಾಲ, ಅಂದರೆ 1174ರಲ್ಲಿ ಈ ಅಗ್ರಹಾರ ರಚನೆ ಆಗಿದ್ದು. ಅದು ನರಸಿಂಹರಾಜಪುರ ಅಂತ ಹೇಳಿ ಈ ಅಗ್ರಹಾರದ ಹೆಸರು.
ನಮಸ್ಕಾರ, ನಾನು ಶ್ರೀನಿವಾಸ್ ಅಂತ ಹೇಳಿಂತ ಮುರುಂಡಿ ಚೆನ್ನಕೇಶವನ ದೇವಸ್ಥಾನದ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ರಲ್ಲಿ ಪ್ರತಿ ದಿವಸ ಬೆಳಗ್ಗೆ 6ರಿಂದ 7, 7:30 ಒಳಗೆ ಪೂಜೆ ಮುಗಿಸ್ಕೊಂಡು ಹೋಗ್ತೀನಿ. ಮತ್ತು ಸಾಯಂಕಾಲ 7 ಗಂಟೆಯಿಂದ 8 ಒಳಗೆ ಒಂದು ಪೂಜೆ ಮಾಡ್ತೀವಿ. ಪ್ರತಿ ಶನಿವಾರ ಅಭಿಷೇಕ ಇರುತ್ತೆ. ಮತ್ತು ಸಂಕ್ರಾಂತಿ ಹಬ್ಬ ಹುಣ್ಣಿಮೆನಲ್ಲೆಲ್ಲ ಪ್ರಸಾದ ಇದು ಎಲ್ಲ ವಿತರಣೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದೆ. ಈ ಮುರುಹಿಂಡಿಯನ್ನು ಕೇಶವ ಭಟ್ಟ ಮತ್ತು ಮಲ್ಲಭಟ್ಟ ಅಂತಕ್ಕಂಥವ್ರಿಗೆ ಎರಡನೇ ಬಲ್ಲಾಳನ ಕಾಲದಲ್ಲಿ ಸೂರ್ಯಗ್ರಹಣದಂದು ಆ ಮುರುಹಿಂಡಿಯನ್ನು ಅವ್ರದ್ದು ಸಾವಿರಾರು ದನಗಳನ್ನು ಕದ್ದು ಹೊಡಿತಾ ಇರ್ಬೇಕಾದ್ರೆ ಆ ಕೇಶವ ಭಟ್ಟ ಮತ್ತು ಮಲ್ಲಭಟ್ಟ ಅಂತಕ್ಕಂಥವನು ಇಬ್ಬರು ಅಣ್ಣ ತಮ್ಮಂದರು ಆ ದನಗಳನ್ನು ರಕ್ಷಣೆ ಮಾಡಿ ರಾಜನಿಗೆ ವಾಪಸ್ ತಿರುಗಿಸಿದ್ದ ಕಾರಣ ಈ ಮುರುಹಿಂಡಿಯನ್ನು ನರಸಿಂಹರಾಜ ಪರವಾಗಿ ದಾನವನ್ನು ಎರಡನೇ ಬಲ್ಲಾಳ ಸೂರ್ಯಗ್ರಹಣದಂದು ದಾನ ಕೊಟ್ಟಿರ್ತಕ್ಕಂಥ ಜಾಗ. ಈಗ ಅದು ಮುರುಂಡಿಯಾಗಿ ಮಾರ್ಪಾಟಾಗಿ ಹೋಗಿದೆ. ಆ್ಯಕ್ಚುಲಿ ಇದು ಕೋಟೆ ಇತ್ತು, ಮೊದಲು ಕೋಟೆ ಇತ್ತು. ಕೋಟೆ ಇದ್ದಂಥ ಸ್ಥಳ.
ನಮಸ್ತೆ ಎಲ್ಲರಿಗೂ. ಈಗ ನಾವು ನೋಡ್ತಾ ಇದ್ದೀವಲ್ಲ, ಇದು ಕರುಗಲ್ಲು ಅಂತ ಕರಿತೀವಿ. ಎಲ್ಲಿ ಅಂದರೆ ಈ ಊರು ಬಾಗಿಲಲ್ಲಿ, ಅಂದರೆ ಊರಿಗೆ ಎಂಟ್ರೆನ್ಸ್ ಎಲ್ಲಿರುತ್ತೆ ಅಲ್ಲಿ ಈ ಕಲ್ಲನ್ನ ಸಾಮಾನ್ಯವಾಗಿ ಸ್ಥಾಪಿತ ಮಾಡ್ತಾರೆ. ಮತ್ತು ನಮ್ಮ ಊರ ಎಂಟ್ರಿ ಇದೇ ಜಾಗ ಅನ್ನೋದಕ್ಕೆ ಎದುರುಗಡೆ ಇರುವಂಥ ಒಂದು ಆಂಜನೇಯ ದೇವಸ್ಥಾನನೂ ಸಾಕ್ಷಿ. ಯಾಕಂದರೆ ಆಂಜನೇಯನ ನಮ್ಮ ಊರು ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಯಾವುದೇ ರೀತಿಯಾದಂಥ ಭೂತ ಶಕ್ತಿಗಳು, ಯಾವ ಶಕ್ತಿಗಳು ಬರಬಾರ್ದು, ಅದನ್ನು ಕಾಯಿಲೆ ಅಂತ ಆಂಜನೇಯನ ಯಾವ ರೀತಿ ನಂಬ್ತೀವೋ ಅದೇ ರೀತಿ ಈ ಕರುಗಲ್ಲುಗಳು ಏನಕ್ಕೆ ಹಾಕ್ತಾರೆ ಅಂದರೆ, ಊರಲ್ಲಿ ಯಾವುದೇ ಹಸುಗಳಿಗೆ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ, ಇಲ್ಲ ಯಾವುದೇ ರೋಗಗಳು ಬಂದಂಥ ಸಂದರ್ಭದಲ್ಲಿ ಇದಕ್ಕೆ ಬಂದು ಪೂಜೆ ಮಾಡ್ತಾರೆ. ಈಗೂ ಕೆಲವು ಗ್ರಾಮಗಳಲ್ಲಿ ಸಂಕ್ರಾಂತಿ ಸಮಯದಲ್ಲಿ ಈ ಕರುಗಲ್ಲುಗಳಿಗೆ ಪೂಜೆ ಮಾಡಿ ಹಾಲು ಎರೆಯುವಂಥ ಸಂಪ್ರದಾಯವನ್ನು ಈಗೂ ಕಾಣ್ಬೋದು. ಈಗ ಕೆಲವು ಫಿಲಮ್ ಪಡೆದು ಹಾಕೊಂಡ ಕರುಮಾರಿಯಮ್ಮ ಅಂದ್ರೆ ಇದನ್ನೇ, ಅದನ್ನು ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇದು ಕಲ್ಲು ಒಂದು ಬಿದೋಗಿದೆ. ಇದು ಎಂಟ್ರೆನ್ಸ್ ಆರ್ಚ್ ಥರ ಮಾಡಿರ್ತಾರೆ. ಮಂಟಪ ಬಿದೋಗಿದೆ. ಅಂದರೆ ಇದೇ ಊರಿನ ನಿಜವಾದ ಎಂಟ್ರೆನ್ಸ್. ನಾವು ಇವತ್ತಿನ ಏನಂತೀವಿ ಊರ್ ಬಾಗ್ಲು ಅಂತೀವಲ್ಲ, ಅದು ಊರ್ ಬಾಗ್ಲಿದೆ. ಸ್ಟ್ರೈಟ್ ಆಗಿರುತ್ತೆ, ಬೆಂಡಾಗಿದೆ ಅಷ್ಟೇ. ಯಾವುದೇ ಕಾಲದ ಬೆಂಡಾಗಿದೆಯಲ್ಲ ಅದನ್ನ ಸಿಮೆಂಟ್ ಆಗಿ ಹಾಗೆ ರಕ್ಷಣೆ ಮಾಡೋರು ಅಷ್ಟೇ.
ಆತ್ಮೀಯರೇ, ಐತಿಹಾಸಿಕವಾದ ಪುರಾತನವಾದ ಮುರುಂಡಿ ಗ್ರಾಮದಲ್ಲಿರ್ತಕ್ಕಂತಹ ನಮ್ಮ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಕೆರೆಯ ಒಳಗಡೆ ಇರುವ ಒಂದು ಕಲ್ಯಾಣಿ. ಈ ಮುರುಂಡಿ ಗ್ರಾಮಸ್ಥರು ಈ ಹಿಂದೆ ಕುಡಿಲಿಕ್ಕೆ ಮತ್ತು ಬಳಸಲಿಕ್ಕೆ ಬೇರೆ ಬೇರೆ ಕಾರಣಗಳಿಗೆ ಈ ಕಲ್ಯಾಣಿ ಮಾಡ್ಕೊಂಡಿರ್ತಾರೆ. ಸೊ ಈಗ ಈ ಕಲ್ಯಾಣಿ ಸ್ವಲ್ಪ ಸ್ವಚ್ಛತೆ ಇಲ್ಲ, ಇಲ್ಲಿ ತುಂಬಾ ಪಾಚಿ ಎಲ್ಲ ಬೆಳ್ಕೊಂಡಿದೆ. ಅದರ ಜೊತೆಗೆ ಈ ಊರಿನ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದಂತಹ ಸಂದರ್ಭದಲ್ಲಿ ಆ ದೇವಾಲಯದ ಬಳಿ ಇದ್ದಂತಹ ನಾಗರಿಕಲ್ಗಳು ಮತ್ತು ವಿವಿಧ ಶಿಲ್ಪ ಕಲೆಯ ಕೃತಿಗಳನ್ನ, ಕಲ್ಲುಗಳನ್ನ ಈ ಬಾವಿಯ ಸುತ್ತ ಇಟ್ಟಿದ್ದಾರೆ. ಅವನ್ನ ನೋಡ್ಬೋದು ನಾವೀಗ. 20 ನಾಗರ ಕಲ್ಲುಗಳಿದಾವೆ, ಒಂದು ಕೇಶವನ ವಿಗ್ರಹ ಇದೆ, ಹಾಗೇನೆ ಒಂದು ನಯವಾದ ಕೆತ್ತನೆಯ ಡಿಸೈನ್ ಇರ್ತಕ್ಕಂಥ ಒಂದು ಶಿಲೆ, ಸುಂದರವಾದ ಕೇಶವನ ವಿಗ್ರಹವನ್ನ ನಾವು ನೋಡ್ತಾ ಇದ್ದೇವೆ. ಎರಡು ಸೈಡು ಶ್ರೀದೇವಿ ಭೂದೇವಿಯರಿದ್ದಾರೆ. ಭಗ್ನ ಆಗಿದೆ. ಹಾಗಾಗಿ ಇತಿಹಾಸ ಪ್ರಜ್ಞೆಯಲ್ಲಿರ್ತಕ್ಕಂಥ ನಮ್ಮ ಜನಗಳು ದೇವಾಲಯದ ಬಳಿನೇ ಇವನ್ನ ಇಟ್ಕೊಳ್ಬೋದಾಗಿತ್ತು. ಆದ್ರೆ ಈ ಕೆರೆ ಒಳಗಡೆ ಇರುವ ಬಾವಿ ಹತ್ರ ತಂದು ಎಸ್ದು ಬಿಟ್ಟಿದ್ದಾರೆ. ನೋಡಿ, ಕೆರೆಯ ಅವಶೇಷದ ಬಾವಿಯ ಪಕ್ಕದಲ್ಲಿ ಒಂದು ಶಿವಲಿಂಗದ ಆಕೃತಿಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ತುಂಬಾ ಅದ್ಭುತವಾದ ಪುಟ್ಟ ಪುಟ್ಟ ಕೆತ್ತನೆಗಳನ್ನು ನಾವು ಕಾಣ್ಬೋದು.
ಕೆರೆಯ ಪಕ್ಕದಲ್ಲೇ ಶಿವನ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಾಗ ಯಾವ ಕಲ್ಲುಗಳು ಅಲ್ಲಿ ಉಪಯೋಗಿಸೋಕ್ಕಾಗಲ್ಲ ಅಂಥ ಕಲ್ಲುಗಳೆಲ್ಲ ತಂದು ಇಲ್ಲಿ ಕೆರೆಯ ಪಕ್ಕದಲ್ಲಿ ಹಾಕಿದ್ದಾರೆ.
ಈ ಏನ್ ನೋಡ್ತಾ ಇದೀರಿ, ಇದು ನೀರಿನ ದೊಣೆ. ನಮ್ಮ ಹಿಂದಿನ ಕಾಲದ ಜನ ದನಗಳಿಗೆ ನೀರು ಕುಡಿಸ್ಲಿಕ್ಕೆ, ನೀರನ್ನ ಸಂಗ್ರಹಿಸ್ಲಿಕ್ಕೋಸ್ಕರವಾಗಿ ಬಳಪದ ಕಲ್ಲಿನಿಂದ ಈ ತರದ ನೀರಿನ ದೊಣೆಗಳನ್ನ ಮಾಡ್ತಾ ಇದ್ರು. ಎರಡು ನೀರಿನ ದೊಣೆಗಳಿದಾವೆ ನೋಡಿ, ನಾಶ ಆಗಿದಾವೆ ಈಗಾಗಲೇ, ಎಲ್ಲ ಕೆಳಗಡೆ ಅವಶೇಷಗಳು ಬಿದ್ದಿದಾವೆ. ಸೊ ಬಾನಿಗಳು ಅಂತ ಕರೀತಾರೆ ನಮ್ಮ ಜನಗಳು ಇದನ್ನ, ಬಾನಿಗಳು, ನೀರಿನ ದೊಣೆಗಳು ಅಂತೇಳಿ. ದನಕರುಗಳಿಗೆ ನೀರು ಕುಡಿಸ್ಲಿ ಬಾವಿ ಒಳಗಡೆ ಇಳಿಲಿಕ್ಕೆ ಆಗ್ತಿರ್ಲಿಲ್ಲ ದನಕರುಗಳಿಗೆ. ಹಾಗಾಗಿ ಬಾವಿಯ ಮೇಲ್ಗಡೆ ಇದನ್ನ ಇಟ್ಬಿಟ್ಟು ಕೊಡದಲ್ಲಿ ತಂದು ಮಡಿಕೆನಲ್ಲಿ ಇದಕ್ಕೆ ನೀರು ಹಾಕ್ತಾ ಇದ್ರು. ದನಕರುಗಳು ಇದ್ರಲ್ಲಿ ನೀರು ಕುಡ್ಕೊಳ್ತಾ ಇದ್ವು. ಶಿಲೆನಲ್ಲಿ ಅದನ್ನ ನಮ್ಮ ಹಿಂದಿನ ಜನಗಳು ಮಾಡ್ಕೊಂಡಿರೋದನ್ನ ನಾವು ಗಮನಿಸಬಹುದು. ಬಳಪದ ಕಲ್ಲಿನಿಂದ ದೊಣೆಗಳನ್ನ ಕೆತ್ತಾ ಇದ್ರು. ನೋಡಿ ಆತ್ಮೀಯರೇ, ಬಳಪದ ಕಲ್ಲಿನಿಂದ ಈ ಕೆತ್ತನೆ ಮಾಡಿರ್ತಾರೆ. ಬಳಪದ ಕಲ್ಲು ತುಂಬಾ ಸ್ಮೂತ್ ಇರುತ್ತೆ ನೋಡಿ. ನೋಡಿ, ಕೈಲಿ ಕೂಡ ಮುರಿಬೋದು. ಇದು ನೀರಿನಲ್ಲಿ ನೆಂದ್ರೆ ಅಥವಾ ಭೂಮಿ ಒಳಗಡೆ ಊತಿಟ್ರೆ ತುಂಬಾ ಮೃದುವಾಗುತ್ತೆ. ನಮ್ಮ ಶಿಲ್ಪಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ, ಇವನ್ನ ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಈ ಶಿಲೆಯನ್ನ ಭೂಮಿನಲ್ಲಿ ಉಳ್ತಾ ಇದ್ರು. ನಂತರ ಇದು ಮೃದು ಆಗ್ತಾ ಇತ್ತು. ಮೃದುವಾದ ನಂತರ ಈ ಶಿಲೆಯನ್ನ ಭೂಮಿಯಿಂದ ಹೊರಗಡೆ ತೆಗೆದು ಆನಂತರ ತಮಗೆ ಬೇಕಾದ ಆಕೃತಿಯನ್ನ ಮೃದುವಾಗಿದ್ದಾಗ ಮಾಡಿ ಆನಂತರ ಮೇಲ್ಗಡೆ ಬಿಟ್ರೆ ಇದು ಹಾರ್ಡ್ ಆಗ್ತಾ ಇತ್ತು, ಗಟ್ಟಿ ಆಗ್ತಾ ಇತ್ತು. ಹಾಗಾಗಿ ಬಳಪದ ಕಲ್ಲಿನಲ್ಲಿ ಸೂಕ್ಷ್ಮ ಕೆತ್ತನೆ ಮಾಡ್ಲಿಕ್ಕೆ ಬಹಳ ಸಹಕಾರಿ ಆಗ್ತಾ ಇತ್ತು. ಇದು ನಮ್ಮ ಹೊಯ್ಸಳರ ಕಾಲದಲ್ಲಿ ಬಂದಂತ ಬಹಳ ವಿಶೇಷ. ಹೊಯ್ಸಳರ ಎಲ್ಲ ಶಿಲ್ಪಕಲೆಗಳಿರ್ಬೋದು, ಸ್ಮಾರಕಗಳಿರ್ಬೋದು, ಬಳಪದ ಕಲ್ಲಿನಿಂದಲೇ ಮಾಡಿರ್ತಕ್ಕಂಥದ್ದು ಗಮನಿಸಬಹುದು. ಸೊ ಈ ಸೋಪ್ ಸ್ಟೋನ್ ಏನಿದೆ, ಇದು ಭೂಮಿಯಲ್ಲಿ ಹಾಕಿದ್ರೆ, ನೀರಿನಲ್ಲಿ ಹಾಕಿದ್ರೆ ಮೃದುವಾಗುತ್ತೆ. ಮೃದುವಾದಾಗ ಕೆತ್ತನೆ ಕೆಲಸ ಮಾಡ್ತಾ ಇದ್ರು. ಆ ನಂತರ ಅದು ನಮ್ಮ ಬಿಸಿಲಿಗೆ ಹಾಕಿದಾಗ ತುಂಬಾ ಹಾರ್ಡ್ ಆಗ್ತಾ ಇತ್ತು. ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ, ಕೈಯಲ್ಲಿ ಕೂಡ ಇದನ್ನ ಮುರಿಬಹುದು, ಅಷ್ಟು ಸ್ಮೂತ್ ಆಗಿದೆ. ಈ ಮುರುಂಡಿ ಗ್ರಾಮ ಬಹಳ ಪ್ರಾಚೀನವಾದ ಗ್ರಾಮ ಆಗಿದ್ದು, ಈ ಗ್ರಾಮದ ಸುತ್ತ ಈ ಹಿಂದೆ ಕೋಟೆ ಇತ್ತು, ಈಗ ಕೋಟೆ ಬಿದ್ದೋಗಿದೆ, ಹಾಳಾಗಿದೆ. ಕೋಟೆಯ ಅವಶೇಷಗಳು ಒಂದು ಕೂಡ ಉಳಿದಿಲ್ಲ. ಆದ್ರೆ ಕೋಟೆಯ ಬಾಗಿಲುಗಳನ್ನ, ಹೆಬ್ಬಾಗಿಲುಗಳನ್ನ, ಹೆಬ್ಬಾಗಿಲಲ್ಲಿರ್ತಕ್ಕಂಥ ಕಲ್ಲುಗಳನ್ನ ನಾವು ಎರಡು ದಿಕ್ಕುಗಳಲ್ಲಿ ಗಮನಿಸಬಹುದು. ಈಗಾಗಲೇ ಒಂದು ದಿಕ್ಕಿನ ಕೋಟೆ ಬಾಗಿಲಿನ ಅವಶೇಷಗಳನ್ನ ನೋಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಕಲ್ಲಿದೆ, ಹಾಗೆ ಬಲಗಡೆ ಒಂದು, ಎಡಗಡೆ ಭಾಗದಲ್ಲಿ ಒಂದು ಕಲ್ಲಿದೆ. ಈ ಹಿಂದೆ ಊರಿನ ಈ ಅಗ್ರಹಾರದ ಸುತ್ತ ಕೋಟೆ ಇದ್ದ ಜಾಗ, ಆ ಕೋಟೆ ಇತ್ತು ಅನ್ನೋದಕ್ಕೆ ಉಳಿದಿರೋದು ಈ ಕೋಟೆ ಬಾಗಿಲುಗಳಷ್ಟೇ.
ಅಳೆದುಳಿದ ಕೋಟೆ ಭಾಗಗಳಿವು, ಕೋಟೆ ಅವಶೇಷಗಳಿವು.
ಕೋಟೆ ಅವಶೇಷಗಳು ಅದನ್ನೇ ಕಾಂಪೌಂಡ್ ತರ ಮಾಡ್ಕೊಂಡಿದ್ದಾರೆ.
ಕೋಟೆ ಇತ್ತು, ಕೋಟೆ ಇದ್ದಂಥ ಸ್ಥಳ. ಇದಕ್ಕೆ ಚೆಕ್ ಬಂದಿ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದಾರೆ. ಈ ಕಡೆ ನಾಲಾ ಅಂತದ್ದು ಮಾವಿನ ನಾಲ ಅಂತ ಹೇಳಿ ಅಂತ, ಈ ಕಡೆಗೆ ಜೈನಕ ಸಿದ್ದಪ್ಪನ ಬೆಟ್ಟ, ಈ ಕಡೆಗೆ ಗೀಜೆಹಳ್ಳಿ ತನಕ ಅಂತ ಹೇಳಿ ಅಂತಿತ್ತು. ಅದು ಸ್ವಲ್ಪ ಮರ್ತೋದಂಗಾಗಿದೆ. ಒಟ್ಟು 7,000 ಎಕರೆ ಜಮೀನೇನೋ ಒಟ್ಟು ಟೋಟಲ್ ಬರುತ್ತೆ. ಅದಷ್ಟು ಅಷ್ಟೊಂದು ದಾನ ಕೊಟ್ಟಿದ್ದರು. ಪ್ರಪ್ರಥಮ ಕನ್ನಡ ಪಾಠಶಾಲೆ ಕರ್ನಾಟಕದಲ್ಲೇ ಮೊದಲಿದ್ದಂಥ ಸ್ಥಳ ಇದು. ಮಂಟಪ ಫುಲ್ ಓಪನ್ ಇತ್ತು. ಇದು ಈಚೆಗೆ ಕಟ್ಕೊಂಡು 74, 75ನೇ ಇಸ್ವಿನಲ್ಲಿ ಇದನ್ನು ಕಟ್ಟಿ ಇದನ್ನು ಮಾಡಿರುವಂಥದ್ದು. ಇಲ್ಲಿಂದ ಏನು ಗರ್ಭಗುಡಿ ಇದೆ ಇದು ಮಾತ್ರ ಕ್ಲೋಸ್ ಇದ್ದಿದ್ದು ಮೊದಲು.
ಮೊದಲು ಇದೇ ಥರ ಇತ್ತು.
ಇದು ಮಾತ್ರ ಶಿಥಿಲವಾಗಿದೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಾಗಿಲ್ಲ. ನಮಗೆ ಗೊತ್ತಿರೋ ಹಾಗೆ ಮೇಲ್ಗಡೆ ಕೈ ಪಿಡಿ ಮಾಡಿಸಿ ಬೊಂಬೆ ಎಲ್ಲ ಮಾಡಿಸ್ಕೊಂಡು ಹೋದ್ರು ಅದನ್ನು. ಅದು ಶಿಥಿಲವಾಗಿದೆ ಅಂದರೆ ಅದರಿಂದ ಸೋರ್ತಾ ಇದೆ. ಮೇಲ್ಗಡೆ ಎಲ್ಲ ಅರಳಿಗಿಡ ಎಲ್ಲ ಬೆಳ್ಕೊಂಡು ಅದನ್ನು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಗರ್ಭಗುಡಿ ಹೀಗೆ ಇತ್ತು, ಏನು ವ್ಯತ್ಯಾಸ ಇಲ್ಲ.
ಆ ಗರ್ಭಗುಡಿ ಅದು ಹೇಗಿದೆ ಹಾಗೆ ಸರ್, ಅಷ್ಟೇ ಹಾಗೆ ಸರ್.
ಆತ್ಮೀಯರೇ, Arsikere Taluk ಮುರುಂಡಿ ಗ್ರಾಮದಲ್ಲಿರ್ತಕ್ಕಂತಹ ತುಂಬಾ ಸುಂದರವಾದ ಅದ್ಭುತವಾದ ಕೇಶವನ ದೇವಾಲಯದ ಗರ್ಭಗುಡಿಯ ವಿಗ್ರಹವನ್ನ ನಾವೀಗ ನೋಡ್ತಾ ಇದ್ದೇವೆ. ತುಂಬಾ ಸುಂದರವಾದ ಕೇಶವನ ವಿಗ್ರಹ. ಕೇಶವ, ಚನ್ನಕೇಶವ ಅಂದ್ರೆ ಅವನು ಅಲಂಕಾರ ಪ್ರಿಯ. ಶ್ರೀದೇವಿ ಭೂದೇವಿ ಸಮೇತ ಎರಡೂ ಕಡೆ ದಶಾವತಾರಗಳನ್ನ ನಮ್ಮ ಪ್ರಭಾವಳಿನಲ್ಲಿ ಹಿಂದ್ಗಡೆ ಕೆತ್ತಿದ್ದಾರೆ. ಮತ್ಸ್ಯ, ಕೂರ್ಮ, ವರಾಹ ಎಲ್ಲವನ್ನು ನೀವು ವಿಗ್ರಹದ ಬಲಭಾಗದಿಂದ ವೃತ್ತಾಕಾರವಾಗಿ ನೋಡ್ಕೊಂಡ್ ಬರ್ಬೋದು. ಎಲ್ಲ ದಶಾವತಾರಗಳನ್ನ ಮೇಲ್ಭಾಗದಲ್ಲಿ ಕೆತ್ತಿದ್ದಾರೆ. ಒಂದು ಕೈಯಲ್ಲಿ ಶಂಖ ಇದೆ, ಇನ್ನೊಂದು ಕೈಯಲ್ಲಿ ಚಕ್ರ ಇದೆ, ಒಂದೊಂದು ಕೈಯಲ್ಲಿ ಪುಷ್ಪ ಇದೆ, ಇನ್ನೊಂದು ಕೈಯಲ್ಲಿ ಗದಾದಂಡ ಇದೆ. ಕೆಳಗಡೆ ಆ ಕಡೆ ಈ ಕಡೆ ನಮ್ಮ ಶ್ರೀದೇವಿ ಭೂದೇವಿಯರಿದ್ದಾರೆ. ಕೆಳಗಡೆ ಗಣೇಶನ ಒಂದು ಪುಟ್ಟ ವಿಗ್ರಹ ಇದೆ. ತುಂಬಾ ಎತ್ತರವಾದ ಪೀಠದ ಮೇಲೆ ಸ್ವಾಮಿಯನ್ನ ಕೂರಿಸಲಾಗಿದೆ. ಹಾಗೆಯೇ ಕೆಳಗಡೆ ಪೀಠದಲ್ಲಿ ಗರುಡನ ವಿಗ್ರಹವನ್ನ ಅತ್ಯಂತ ಸುಂದರವಾಗಿ ಮನೋಹರವಾಗಿ ಕೆತ್ತಿರೋನ್ನು ಕೂಡ ನಾವು ನೋಡ್ಬೋದು. ಸುಮಾರು 6 ಅಡಿ ಎತ್ತರವಿರ್ತಕ್ಕಂಥ ಈ ಕೇಶವನ ವಿಗ್ರಹ ತುಂಬಾ ಅದ್ಭುತವಾಗಿದೆ. ಕುಸುರಿ ಕೆಲಸವನ್ನು ತುಂಬಾ ಸೂಕ್ಷ್ಮ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಬಳ್ಳಿಗಳನ್ನ ವಿಗ್ರಹದ ಸುತ್ತ ತುಂಬಾ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಆ ಶಂಖ ಚಕ್ರದ ಮೇಲಿರ್ತಕ್ಕಂಥ ನಯನ ಮನೋಹರವಾದ ಶಿಲ್ಪದ ಕೆತ್ತನೆಯನ್ನ ನಾವು ಗಮನಿಸಬಹುದು. ಹೊಯ್ಸಳರ ಶಿಲ್ಪಿಗಳ ಕೈಚಳಕ ಇಲ್ಲಿ ಕೆಲಸ ಮಾಡಿದೆ. ಇಂತಹ ಅದ್ಭುತವಾದ ಅಪರೂಪವಾದ ಒಂದು ಸ್ವಾಮಿಯ ವಿಗ್ರಹ ನಮ್ಮ ಅರಸೀಕೆರೆ ತಾಲೂಕಿನ ಮುರುಂಡಿ ಗ್ರಾಮದಲ್ಲಿರ್ತಕ್ಕಂಥದ್ದು ವಿಶೇಷ.
ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಹೊಯ್ಸಳರ ಆಳ್ವಿಕೆಯ ಅವಧಿನಲ್ಲಿ ಈ ಗ್ರಾಮ ತುಂಬ ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನು ಮಾಡಿತ್ತು. ಕನ್ನಡದ ಮೊದಲ ಶಾಲೆ ಈ ಊರಿನಲ್ಲಿ ಸ್ಥಾಪನೆಯಾಗುವ ಮೂಲಕ ಹೆಸರನ್ನು ಮಾಡಿತ್ತು. ಕನ್ನಡದ ಶಾಲೆಯ ಮುರುಂಡಿ ಅಂತಾನೆ ಹೆಸರಾಗಿತ್ತು. ಅಂತಹ ಊರಿನಲ್ಲಿ ಒಂದು ಶೈವ ದೇವಾಲಯವನ್ನು ನಾವು ನೋಡಿದ್ದೇವೆ. ಈಗ ಸ್ವಾಮಿಯ ವಿಷ್ಣುವಿನ ಕೇಶವನ ಒಂದು ಶಿಲ್ಪವನ್ನು ನಾವೀಗ ಗಮನಿಸ್ತಾ ಇದ್ದೇವೆ. ಹಾಗೆ ವಿಗ್ರಹದ ಎಡಭಾಗದಲ್ಲಿ ಆಂಜನೇಯ ಸ್ವಾಮಿಯ ಪುಟ್ಟ ವಿಗ್ರಹವನ್ನು ನಾವು ಸೂಕ್ಷ್ಮ ಗಮನಿಸ್ಬೋದು. ಒಂದು ಕಡೆ ಗಣೇಶ, ಇನ್ನೊಂದು ಕಡೆ ಆಂಜನೇಯ ಸ್ವಾಮಿ, ಕೆಳಗಡೆ ಪೀಠದಲ್ಲಿ ಗರುಡ, ಶ್ರೀದೇವಿ, ಭೂದೇವಿ, ಗದಾ, ದಂಡ, ಶಂಖ, ಚಕ್ರ, ಪುಷ್ಪ ಕೈಯಲ್ಲಿ ಇಟ್ಕೊಂಡಿರತಕ್ಕ ಗಮನಿಸ್ಬೋದು. ಇಂಥ ನಯನ ಮನೋಹರವಾದ ಅಪರೂಪದ ಶಿಲ್ಪ ನಮ್ಮ ಹೊಯ್ಸಳ ಸಾಮ್ರಾಜ್ಯದ ಶಿಲ್ಪಿಗಳ ಕುಸುರಿ ಕೆಲಸದ ವಿಶೇಷತೆಯನ್ನು ನೋಡ್ಬೋದು.